ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಪ್ರತಿಯೊಂದು ಕತ್ತಲ ರಾತ್ರಿಯ ನಂತರ ಒಂದು ಸುಂದರ ಬೆಳಗು ಬಂದೇ ಬರುತ್ತದೆ. ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನೂರಕ್ಕೆ ನೂರರಷ್ಟು ಸತ್ಯವಾಗಲಿದೆ. ಕಳೆದ ಎರಡೂವರೆ ವರ್ಷಗಳಿಂದ ಕರ್ಕಾಟಕ ರಾಶಿಯವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಯಾಕಂದ್ರೆ ನಿಮ್ಮ ಬೆನ್ನ ಹಿಂದೆ ಅಷ್ಟಮ Shani ಬಿದ್ದಿದ್ದ, ಮಾನಸಿಕ ಕಿರಿಕಿರಿ, ಕೆಲಸದಲ್ಲಿ ಅವಮಾನ, ಆರ್ಥಿಕ ಸಂಕಷ್ಟ ಮತ್ತು ಹತ್ತಿರದವರಿಂದಲೇ ಮೋಸ, ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳನ್ನು ನೀವು ಎದುರಿಸಿದ್ದೀರಿ. ದೇವರೇ, ಈ ಕಷ್ಟ ಯಾವಾಗ ಕಳೆಯುತ್ತದೆ ಅಂತ ನೀವು ಕಣ್ಣೀರು ಹಾಕದ ದಿನಗಳಿಲ್ಲ. ಹಾಗಾದರೆ ಈ ವರ್ಷ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತದಾ? ವಿದೇಶ ಪ್ರಯಾಣದ ಕನಸು ನನಸಾಗುತ್ತಾ? ಹಣಕಾಸಿನ ಸ್ಥಿತಿ ಹೇಗಿರುತ್ತದೆ? ರಾಹು ಎಂಟನೇ ಮನೆಯಲ್ಲಿ ಏನು ಮಾಡುತ್ತಾನೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ ಅಷ್ಟಮ ಶನಿಯ ದೋಷ ಸಂಪೂರ್ಣವಾಗಿ ಹೋಗಲು ಮತ್ತು ರಾಹು ಕಾಟ ತಪ್ಪಿಸಲು ಕೆಲವು ಸರಳವಾದ ಜಲಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ಕರ್ಕಾಟಕ ರಾಶಿಯವರ ಸುವರ್ಣ ವರ್ಷದ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗಾಗಿ ಯಾವ ರೀತಿ ಕಾಯುತ್ತಿವೆ ಎಂದು ನೋಡೋಣ. ಇದು ನಿಜಕ್ಕೂ ರೋಮಾಂಚನಕಾರಿಯಾಗಿದೆ. ಅಷ್ಟಮ Shani ಅಂತ್ಯ, ಇದು ಈ ವರ್ಷದ ಬಿಗ್ ಬ್ರೇಕಿಂಗ್ ನ್ಯೂಸ್. ಎರಡು ಸಾವಿರ ಇಪ್ಪತ್ತಾರು ರ ಆರಂಭದಲ್ಲೇ Shani ಮಹಾತ್ಮನು ಕುಂಭ ರಾಶಿಯಿಂದ ಅಂದರೆ ಎಂಟನೇ ಮನೆಯಿಂದ ಮೀನ ರಾಶಿಗೆ, ಅಂದರೆ ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಗೆ ಅಂದರೆ ಭಾಗ್ಯಸ್ಥಾನವನ್ನು ಪ್ರವೇಶಿಸುತ್ತಾನೆ. ಎಂಟನೇ ಮನೆಯ Shani ಪ್ರಾಣ ಸಂಕಟ ಕೊಟ್ಟರೆ ಒಂಬತ್ತನೇ ಮನೆಯ Shani ಧರ್ಮ ಮತ್ತು ಅದೃಷ್ಟವನ್ನು ಕೊಡುತ್ತಾನೆ. ನಿಮ್ಮ ತಂದೆಯವರ ಜೊತೆಗಿನ ಸಂಬಂಧ ಸುಧಾರಿಸುತ್ತದೆ. ಇಷ್ಟು ದಿನ ತಡೆಹಿಡಿಯಲ್ಪಟ್ಟಿದ್ದ ಕೆಲಸಗಳು ಈಗ ಸರಾಗವಾಗಿ ನಡೆಯಲಿವೆ. ವರ್ಷದ ಮೊದಲಾರ್ಧದಲ್ಲಿ ಅಂದರೆ ಜೂನ್ವರೆಗೆ ಗುರುವು ಮಿಥುನ ರಾಶಿಯಲ್ಲಿ ಅಂದರೆ ಹನ್ನೆರಡನೇ ಮನೆಯಲ್ಲಿ ಇರುತ್ತಾನೆ. ಈ ಸಮಯದಲ್ಲಿ ಸ್ವಲ್ಪ ಖರ್ಚು ಮತ್ತು ಪ್ರಯಾಣ ಇರುತ್ತದೆ. ಆದರೆ ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರು ರ ನಂತರ ಗುರುವು ನಿಮ್ಮದೇ ರಾಶಿಯಾದ ಕರ್ಕಾಟಕಕ್ಕೆ ಅಂದರೆ ಒಂದನೇ ಮನೆ ಲಗ್ನದಲ್ಲಿ ಪ್ರವೇಶಿಸುತ್ತಾನೆ. ಇಲ್ಲಿ ಗುರು ಉಚ್ಚನಾಗುತ್ತಾನೆ. ಲಗ್ನದಲ್ಲಿ ಉಚ್ಚ ಗುರು ಇದ್ದರೆ ಅದು Hamsa Yoga ಎನ್ನುವ ಪಂಚಮಹಾಪುರುಷ ಯೋಗವನ್ನು ಉಂಟು ಮಾಡುತ್ತದೆ. ಇದು ನಿಮಗೆ ಸಮಾಜದಲ್ಲಿ ಕೀರ್ತಿ, ಆರೋಗ್ಯ ಮತ್ತು ಅಧಿಕಾರವನ್ನು ತಂದುಕೊಡುತ್ತದೆ. ರಾಹು ಕೇತು, ಇಲ್ಲಿ ಸ್ವಲ್ಪ ಎಚ್ಚರ ಬೇಕು. ರಾಹುವು ಕುಂಭ ರಾಶಿಯಲ್ಲಿ ಅಂದರೆ ಎಂಟನೇ ಮನೆಯಲ್ಲಿ ಇರುತ್ತಾನೆ. Shani ಎಂಟನೇ ಮನೆ ಬಿಟ್ಟರೂ ರಾಹು ಎಂಟಕ್ಕೆ ಬಂದಿರುವುದರಿಂದ ಹಠಾತ್ ಘಟನೆಗಳ ಬಗ್ಗೆ ಜಾಗ್ರತೆ ಬೇಕು. ಕೇತು ಎರಡನೇ ಮನೆಯಲ್ಲಿ ಅಂದರೆ ಸಿಂಹ ರಾಶಿಯಲ್ಲಿ ಇರುತ್ತಾನೆ. ಒಟ್ಟಾರೆಯಾಗಿ ಎರಡು ಸಾವಿರ ಇಪ್ಪತ್ತಾರರ ಮೊದಲ ಐದು ತಿಂಗಳು ತಯಾರಿಯ ಸಮಯವಾದರೆ ಜೂನ್ ನಂತರದ ಸಮಯ ರಾಜರು ಆಳುವ ಸಮಯ.
ಉದ್ಯೋಗ ಮತ್ತು ವೃತ್ತಿ ಜೀವನ. ಈಗ ಕೆರಿಯರ್ ವಿಷಯಕ್ಕೆ ಬರೋಣ. ಕರ್ಕಾಟಕ ರಾಶಿಯವರಿಗೆ ಈ ವರ್ಷ ವೃತ್ತಿ ಜೀವನದಲ್ಲಿ ದೊಡ್ಡ ಏರಿಕೆ ಕಾಣಲಿದೆ. ಕಳೆದ ವರ್ಷಗಳಲ್ಲಿ ಆಫೀಸ್ನಲ್ಲಿ ನಿಮ್ಮ ಬಗ್ಗೆ ಇಲ್ಲಸಲ್ಲದ ಆರೋಪಗಳು ಬಂದಿರಬಹುದು ಅಥವಾ ಅರ್ಹತೆ ಇದ್ದರೂ ಬಡ್ತಿ ಸಿಕ್ಕಿರಲಿಕ್ಕಿಲ್ಲ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಇದಕ್ಕೆಲ್ಲ ಉತ್ತರ ಸಿಗಲಿದೆ. ಒಂಬತ್ತನೇ ಮನೆಯ Shani ನಿಮ್ಮ ಹಣೆಬರಹವನ್ನೇ ಬದಲಾಯಿಸುತ್ತಾನೆ. Hamsa ಯೋಗದ ಪ್ರಭಾವ. ಜೂನ್ ನಂತರ ಲಗ್ನಕ್ಕೆ ಬರುವ ಗುರು ತನ್ನ ಒಂಬತ್ತನೇ ದೃಷ್ಟಿಯಿಂದ ನಿಮ್ಮ ಒಂಬತ್ತನೇ ಮನೆಯನ್ನು ಅಂದರೆ ಭಾಗ್ಯವನ್ನು ಮತ್ತು ಐದನೇ ಮನೆಯನ್ನು ನೋಡುತ್ತಾನೆ. ಇದು ಉನ್ನತ ಹುದ್ದೆ, ಮ್ಯಾನೇಜರ್ ಪೋಸ್ಟ್ ಅಥವಾ ಟೀಮ್ ಲೀಡರ್ ಆಗುವ ಯೋಗವನ್ನು ನೀಡುತ್ತದೆ. ನಿಮ್ಮ ಬಾಸ್ ನಿಮ್ಮ ಸಲಹೆಗಳನ್ನು ಕೇಳಿ ನಿರ್ಧಾರ ತೆಗೆದುಕೊಳ್ಳುವ ಪರಿಸ್ಥಿತಿ ಬರುತ್ತದೆ. ವರ್ಷದ ಮೊದಲಾರ್ಧದಲ್ಲಿ ಹನ್ನೆರಡನೇ ಗುರು ಇರುವುದರಿಂದ ನೀವು ಬಯಸಿದ ಅಥವಾ ಬಯಸದೇ ಇರುವ ಊರಿಗೆ ವರ್ಗಾವಣೆ ಆಗಬಹುದು. ಆದರೆ ಚಿಂತಿಸಬೇಡಿ, ಈ ಬದಲಾವಣೆ ನಿಮ್ಮ ವೃತ್ತಿಜೀವನಕ್ಕೆ ಒಳ್ಳೆಯದೇ ಆಗಲಿದೆ. ವ್ಯಾಪಾರಿಗಳಿಗೆ ಪಾರ್ಟ್ನರ್ಶಿಪ್. ಜೂನ್ ನಂತರ ಗುರುವು ಲಗ್ನದಿಂದ ನೇರವಾಗಿ ಏಳನೇ ಮನೆಯನ್ನು ವೀಕ್ಷಿಸುತ್ತಾನೆ. ಇದು ಬಿಸಿನೆಸ್ಗೆ ಬೂಸ್ಟರ್ ಡೋಸ್ ಇದ್ದಂತೆ. ಕರ್ಕಾಟಕ ಜಲರಾಶಿಯಾಗಿರುವುದರಿಂದ ಹೋಟೆಲ್, ಡೈರಿ, ಮೀನುಗಾರಿಕೆ, ಟ್ರಾವೆಲ್ಸ್ ಅಥವಾ ಕನ್ಸಲ್ಟೆನ್ಸಿ ಬಿಸಿನೆಸ್ ಮಾಡುವವರಿಗೆ ಇದು ಸುವರ್ಣ ಕಾಲ. ಎಚ್ಚ ಎಂಟನೇ ಮನೆಯ ರಾಹು ಇರುವುದರಿಂದ ಯಾವುದೇ ಕಾರಣಕ್ಕೂ ಕಾನೂನು ಬಾಹಿರ ಕೆಲಸಕ್ಕೆ ಕೈ ಹಾಕಬೇಡಿ. ಟ್ಯಾಕ್ಸ್ ವಿಷಯದಲ್ಲಿ ಪಕ್ಕಾ ಇರಿ. ಸಲಹೆ: ಒಂಬತ್ತನೇ ಮನೆಯ Shani ಧರ್ಮ ಕರ್ಮಾಧಿಪತಿ. ನೀವು ಎಷ್ಟು ಪ್ರಾಮಾಣಿಕವಾಗಿರುತ್ತೀರೋ ಅಷ್ಟು ಎತ್ತರಕ್ಕೆ ಬೆಳೆಯುತ್ತೀರಿ. ಹಣಕಾಸಿನ ವಿಚಾರದಲ್ಲಿ ಕರ್ಕಾಟಕ ರಾಶಿಯವರು ನಿಟ್ಟುಸಿರು ಬಿಡುವ ಸಮಯ. ಬಂದ ದುಡ್ಡೆಲ್ಲ ಸಾಲಕ್ಕೆ ಹೋಯ್ತು ಅನ್ನೋ ಚಿಂತೆ ಇನ್ಮೇಲೆ ಇರೋದಿಲ್ಲ. ಮೇ ತಿಂಗಳವರೆಗೆ ಹನ್ನೆರಡನೇ ಗುರು ಶುಭ ಕಾರ್ಯಗಳಿಗೆ ಅಂದರೆ ಮದುವೆ, ಮನೆ ರಿಪೇರಿ, ಮಕ್ಕಳ ಫೀಸ್ ಇದರಲ್ಲಿ ಖರ್ಚು ಮಾಡಿಸುತ್ತಾನೆ. ಆದರೆ ಜೂನ್ ನಂತರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಏರಲು ಶುರುವಾಗುತ್ತದೆ. ಕುಟುಂಬದ ಆಸ್ತಿ. ಎರಡನೇ ಮನೆಯಲ್ಲಿ ಅಂದರೆ ಧನ ಸ್ಥಾನದಲ್ಲಿ ಕೇತು ಇದ್ದಾನೆ. ಕೇತು ಇದ್ದಲ್ಲಿ ವಿರಕ್ತಿ ಅಥವಾ ತಗಾದೆ ಇರುತ್ತದೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಒಡಹುಟ್ಟಿದವರ ಜೊತೆ ಸಣ್ಣ ಮನಸ್ತಾಪ ಬರಬಹುದು. ಆದರೆ ಕೋರ್ಟ್ ಮೆಟ್ಟಿಲು ಏರಬೇಡಿ, ಮಾತುಕತೆಯಿಂದ ಬಗೆಹರಿಸಿಕೊಳ್ಳಿ. ಅಷ್ಟಮ Shani ಹೋದ ತಕ್ಷಣ ಸಾಲದ ಒತ್ತಡ ಕಡಿಮೆಯಾಗುತ್ತದೆ. ನೀವು ಅಂದುಕೊಂಡಿದ್ದಕ್ಕಿಂತ ವೇಗವಾಗಿ ಸಾಲ ತೀರಿಸಲು ದಾರಿಗಳು ತೆರೆದುಕೊಳ್ಳುತ್ತವೆ. ಗುರು ಉಚ್ಚನಾದಾಗ ಚಿನ್ನದ ಮೇಲೆ ಹೂಡಿಕೆ ಮಾಡುವುದು ಅತ್ಯಂತ ಶುಭ. ಇದು ನಿಮ್ಮ ಆಪತ್ಕಾಲಕ್ಕೆ ನೆರವಾಗುತ್ತದೆ. ಒಂದು ಕಿವಿ ಮಾತು. ಎರಡನೇ ಮನೆಯ ಕೇತು ನಿಮ್ಮ ಮಾತನ್ನು ಒರಟು ಮಾಡಬಹುದು. ಯಾರ ಬಳಿಯಾದರೂ ಹಣ ಕೇಳುವಾಗ ತಾಳ್ಮೆ ಇರಲಿ. ಸಾಲ ಕೊಟ್ಟ ಹಣ ವಾಪಸ್ ಬರುವುದು ಸ್ವಲ್ಪ ಕಷ್ಟ, ಆದ್ದರಿಂದ ಯಾರಿಗೂ ದೊಡ್ಡ ಮೊತ್ತದ ಸಾಲ ಕೊಡಬೇಡಿ. ಮದುವೆ, ಕುಟುಂಬ ಮತ್ತು ಸಂಬಂಧಗಳು. ಕರ್ಕಾಟಕ ರಾಶಿಯವರು ಬಹಳ ಭಾವುಕರು. ನಿಮಗೆ ಸಂಬಂಧಗಳೇ ಪ್ರಪಂಚ. ಎರಡು ಸಾವಿರ ಇಪ್ಪತ್ತಾರು ಈ ವಿಚಾರದಲ್ಲಿ ನಿಮಗೆ ದೊಡ್ಡ ಉಡುಗೊರೆ ನೀಡಲಿದೆ. ಮದುವೆ. ಇದು ಎರಡು ಸಾವಿರ ಇಪ್ಪತ್ತಾರರ ಹೈಲೈಟ್.
ಜೂನ್ ಎರಡರ ನಂತರ ಗುರು ಲಗ್ನಕ್ಕೆ ಬಂದು ಏಳನೇ ಮನೆಯನ್ನು ಕಳತ್ರ ಸ್ಥಾನ ಮಕರ ರಾಶಿಗೆ ಬಲವಾಗಿ ನೋಡುತ್ತಾನೆ. ಬಹಳ ವರ್ಷಗಳಿಂದ ಮದುವೆ ತಡವಾಗುತ್ತಿದ್ದರೆ ಈ ವರ್ಷ ಕಂಕಣ ಭಾಗ್ಯ ಗ್ಯಾರಂಟಿ. ನಿಮಗೆ ಸಿಗುವ ಸಂಗಾತಿ ಸುಂದರ, ಸುಶಿಕ್ಷಿತ ಮತ್ತು ದೈವಭಕ್ತರಾಗಿರುತ್ತಾರೆ. ವಿಚ್ಛೇದನದ ಹಂತಕ್ಕೆ ಹೋಗಿದ್ದ ದಂಪತಿಗಳು ಕೂಡ ಮತ್ತೆ ಒಂದಾಗುವ ಯೋಗವಿದೆ. ಸಂತಾನ. ಲಗ್ನದಲ್ಲಿರುವ ಗುರು ಐದನೇ ಮನೆಯನ್ನು ಅಂದರೆ ಸಂತಾನ ಸ್ಥಾನ ನೋಡುವುದರಿಂದ ಮಗುವಿನ ನಿರೀಕ್ಷೆಯಲ್ಲಿರುವ ದಂಪತಿಗಳಿಗೆ ಇದು ಅತ್ಯುತ್ತಮ ಸಮಯ. ಆರೋಗ್ಯವಂತ ಮತ್ತು ಬುದ್ಧಿವಂತ ಮಗು ಜನಿಸುವ ಯೋಗವಿದೆ. ಕುಟುಂಬ. ಒಂಬತ್ತನೇ ಮನೆಯ Shani ತಂದೆಯ ಆರೋಗ್ಯವನ್ನು ಸುಧಾರಿಸುತ್ತಾನೆ. ತಂದೆಯ ಕಡೆಯಿಂದ ಆಸ್ತಿ ಅಥವಾ ಬೆಂಬಲ ಸಿಗುತ್ತದೆ. ಆದರೆ ಎರಡನೇ ಮನೆಯ ಕೇತು ಕುಟುಂಬದಲ್ಲಿ ಮಾತು ಕಡಿಮೆ ಮಾಡಬಹುದು. ಅಂದರೆ ಸಣ್ಣ ವಿಷಯಕ್ಕೂ ಮನೆಯಲ್ಲಿ ಮುನಿಸು ಬರಬಹುದು. ಮೌನವೇ ಇದಕ್ಕೆ ಮದ್ದು. ಆರೋಗ್ಯ. ಆರೋಗ್ಯದ ವಿಚಾರದಲ್ಲಿ ಕರ್ಕಾಟಕ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮಿಶ್ರ ಫಲಿತಾಂಶ ಕಾಣಬಹುದು. ಶುಭ ಸುದ್ದಿ ಏನೆಂದರೆ ಲಗ್ನದಲ್ಲಿ ಉಚ್ಛ ಗುರು ಇರುವುದು ವಜ್ರಕಾಯದಂತೆ ರಕ್ಷಣೆ ನೀಡುತ್ತದೆ. ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಮುಖದಲ್ಲಿ ಕಳೆ ಮತ್ತು ತೇಜಸ್ಸು ಬರುತ್ತದೆ. ಆದರೆ ಎಚ್ಚರಿಕೆ ವಹಿಸಬೇಕಾದ ವಿಷಯಗಳೂ ಇವೆ. ಅಷ್ಟಮ ರಾಹು. ಎಂಟನೇ ಮನೆ ಆಯಸ್ಸು ಮತ್ತು ಗುಪ್ತ ರೋಗದ ಸ್ಥಾನ. ರಾಹು ಇಲ್ಲಿ ಇರುವುದರಿಂದ ಫುಡ್ ಪಾಯ್ಸನಿಂಗ್, ಅಲರ್ಜಿ ಅಥವಾ ಔಷಧಿ ಅಡ್ಡ ಪರಿಣಾಮ ಬೀರುವ ಸಾಧ್ಯತೆ ಇರುತ್ತದೆ. ಹೊರಗಿನ ಊಟ ಕಡಿಮೆ ಮಾಡಿ. ಗುರು ಲಗ್ನದಲ್ಲಿದ್ದಾಗ ದೇಹದ ತೂಕ ಹೆಚ್ಚಾಗುವ ಸಾಧ್ಯತೆ ತುಂಬಾ ಇರುತ್ತದೆ. ಕಫ ಬಾಧೆ ಅಥವಾ ಥೈರಾಯ್ಡ್ ಸಮಸ್ಯೆ ಇರುವವರು ವ್ಯಾಯಾಮ ನಿಲ್ಲಿಸಬೇಡಿ. ಸಕ್ಕರೆ ಕಾಯಿಲೆ ಇರುವವರು ಎಚ್ಚರವಾಗಿರಿ. ಕರ್ಕಾಟಕ ಜಲರಾಶಿ ಎಂಟರಲ್ಲಿ ರಾಹು. ಈ ವರ್ಷ ಆಳವಾದ ನೀರಿಗೆ ಇಳಿಯುವಾಗ, ಈಜುವಾಗ ಅಥವಾ ಸಮುದ್ರ ಸ್ನಾನ ಮಾಡುವಾಗ ಎಚ್ಚರವಿರಲಿ. ಸಾಹಸ ಮಾಡಲು ಹೋಗಬೇಡಿ. ಮಾನಸಿಕವಾಗಿ ನೀವು ಅಷ್ಟಮ ಶನಿಯ ಡಿಪ್ರೆಷನ್ನಿಂದ ಹೊರಬಂದು ಬಹಳ ಉಲ್ಲಾಸದಿಂದ ಇರುತ್ತೀರಿ. ಪರಿಹಾರಗಳು. ಎರಡು ಸಾವಿರ ಇಪ್ಪತ್ತಾರು ಅತ್ಯುತ್ತಮ ವರ್ಷವಾದರೂ ಎಂಟನೇ ಮನೆಯ ರಾಹು ಮತ್ತು ಎರಡನೇ ಮನೆಯ ಕೇತುವಿನ ದೋಷ ನಿವಾರಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ, ಚಂದ್ರಶೇಖರನಾದ ಶಿವನ ಆರಾಧನೆ ನಿಮಗೆ ಅಮೃತವಿದ್ದಂತೆ. ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಹಾಲಿನ ಅಭಿಷೇಕ ಮಾಡಿ. ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ ಜಪಿಸಿ. ಎಂಟನೇ ಮನೆಯ ರಾಹು ತೊಂದರೆ ಕೊಡಬಾರದು ಅಂದರೆ ದುರ್ಗಾದೇವಿಯ ಆರಾಧನೆ ಮಾಡಿ. ಮಂಗಳವಾರದಂದು ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿ. ಪಕ್ಷಿಗಳಿಗೆ ಅಥವಾ ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಲಗ್ನಕ್ಕೆ ಬರುವ ಗುರುವಿನ ಬಲ ಹೆಚ್ಚಿಸಿಕೊಳ್ಳಲು ಗುರುವಾರಗಳಂದು ರಾಯರ ಮಠ ಅಥವಾ ಸಾಯಿಬಾಬಾ ಮಂದಿರಕ್ಕೆ ಭೇಟಿ ನೀಡಿ. ಹಳದಿ ಬಾಳೆಹಣ್ಣನ್ನು ದಾನ ಮಾಡಿ.
ಹಣೆಯ ಮೇಲೆ ಕೇಸರಿ ತಿಲಕವಿಡಿ. ಸಾಧ್ಯವಾದರೆ ಬಲಗೈ ಕಿರುಬೆರಳಿಗೆ ಬೆಳ್ಳಿಯ ಉಂಗುರ ಧರಿಸಿ ಅಥವಾ ರಾತ್ರಿ ಬೆಳ್ಳಿ ಲೋಟದಲ್ಲಿ ನೀರು ಅಥವಾ ಹಾಲು ಕುಡಿಯಿರಿ. ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿ ಇಡುತ್ತದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ Karkataka ರಾಶಿಯವರೇ, ಕಷ್ಟದ ದಿನಗಳು ಮುಗಿದು ಸುಗ್ಗಿ ಕಾಲ ಬಂದಿದೆ. ಅಷ್ಟಮ Shani ಕಲಿಸಿದ ಪಾಠವನ್ನು ನೆನಪಿನಲ್ಲಿಟ್ಟುಕೊಂಡು Hamsa Yoga ನೀಡುವ ಅವಕಾಶಗಳನ್ನು ಬಳಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಭರವಸೆ ಮೂಡಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಜೈ ಚಂದ್ರಮೌಳೀಶ್ವರ ಎಂದು ಕಮೆಂಟ್ ಮಾಡಿ. ನಿಮ್ಮ ಕರ್ಕಾಟಕ ರಾಶಿಯ ಬಂಧುಗಳೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಂಹ ರಾಶಿಯ ರಾಜಯೋಗ್ಯ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.